ನಮಸ್ಕಾರ ಪ್ರಜಾ ರಾಜ್ಯ ಕರ್ನಾ ನ್ಯೂಸ್ಗೆ ಸ್ವಾಗತ ಪ್ರತಿ ವರ್ಷ ಮಾಡೋದ್ರಿಂದ ಏನಂತ ಏನ್ ಡಿಫಿಕಲ್ಟ್ ಆಗೋಲ್ಲ ಯಾಕಂದ್ರೆ ಏನ್ ಮಾಡಬೇಕು ಅಂತ ತೊಂದರೆ ಏನಾಗಲ್ಲ ಈಗಲೇ ಮಾಡಿದಾವೆ ಚರ್ಚೆ ಮಾಡ್ತಾರೆ ಅಷ್ಟು ಕಟ್ಟಾಗಿ ಮಾಡ್ತಾರೆ ಏನಾದ್ರು ಗೊತ್ತಿಲ್ಲ ಈಗ ಹೇಳಿದ್ದಾರೆ ಡಿ ಸಿ ಅವ್ರಿಗೆ ಮಧ್ಯಾಹ್ನ ಭೇಟಾಗ್ತಿದ್ದೀನಿ ಹೇಳ್ತಿದ್ದೀನಿ ಅವ್ರೇನು ಹೇಳಿದ್ದಾರೆ ಇವ್ರು ಏನು ಹೇಳ್ತಿದ್ದಾರೆ ಬರಿಹಾರು ಮಾಡೋಕ್ಕ ಪ್ರಯತ್ನ ಮಾಡ್ತಿದ್ದೀನಿ ನನಗೆ ಮಾಡಬಾರ್ದಿಲ್ಲ ಇದು ಬಹಳಷ್ಟು ಕಡೆ ಮಾಡ್ತಾರೆ ಎಲ್ಲ ಆಡೋದವ್ರು ಮಾಡಿದ ಉದಾಹರಣೆಗಳು ಸಾಕಷ್ಟು ಇದೆ ಊಟ ಹಾಕ್ಸೋದು ಏನಾದೇನ ಸರ್ ಡಿ ಸಿ ಅವ್ರ ಹೆದರ್ಸೋ ಕೆಲಸ ಏನಾದರೂ ಆಗ್ತಿದೆ ಅಂತ ನಡೀತಾ ನಡೀತಾನೆ ಇದ್ದಾರೆ ನಡೀತಾನೆ ಇದೆ ಹಿಂದೆ ಆಗಿತ್ತು ಈಗೂ ಆಗ್ತಿದೆ ಎಸ್ ಅದು ಡಿ ಸಿ ಅವರು ಬಂದವ್ರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಊಟ ದಾಸೋಹ ಮಾಡೋಣ ಅಂತ ಹೇಳಿದ್ರು ತಪ್ಪೇನಿಲ್ಲ ತಪ್ಪೇನಿಲ್ಲ ಈ ಕಾರ್ಪೋರೇಷನ್ದಲ್ಲಿ ಮಹಾತ್ಮಸಾದ ಆಯೋಜನೆ ಮಾಡೋದು ಮಹಾಪರಾಧ ಅಂತೇಳಿ ನಿನ್ನೆ ನಿರ್ಣಯಿಸಿದ್ರು ಅವ್ರು ಹೇಳ್ತಾರೆ ಹಾಗೆ ಸರ್ಕಾರ ಏನ್ ಮಾಡಬೇಕು ಅಂತ ಸರಿಯಾದ ರೀತಿ ಇಲ್ಲ ಇಲ್ಲಿ ಮಾಡ್ತಿದ್ದು ಒಳ್ಳೇದಾಗುವ ಮಾಡೋಣ ಈಗ ಅವರು ರೆಗ್ಯುಲೇಷನ್ ಮಾಡ್ತಾರ ಹೆದರ್ಕೊಡ್ಲಿಕ್ಕೆ ಆಗಲ್ಲ ಅವರು ಫಸ್ಟ್ ರಾಷ್ಟ್ರಪತಿನ ಪಹ್ಲಾ ಅವ್ರ ಅರ್ಜಿ ಕೊಡೋ ನಂತರ ಉಪರಾಷ್ಟ್ರಪತಿ ಗವರ್ನರು ಡಿ ಒ ಪಿ ಟಿ ಅಂತ ಒಂದಿದೆ ಐ ಎಸ್ ಎಸ್ ಆಫೀಸರ್ಗೆ ಹೆದರ್ಸ್ಬೇಕು ಅಂತ ಡಿಒ ಪಿ ಟಿ ಅಂತ ಹೆಂಗೆ ನಮ್ಮ ಡಿ ಪಿ ಆರ್ ಇದೆ ಸೆಂಟ್ರಲ್ ಗೌರ್ಮೆಂಟಾಗ ಒಂದು ಇದೆ ಇವಾಗ ಏನೇ ಅರ್ಜಿ ಬರೋ ಇಲ್ಲಿ ಮೇಲೆ ಇಲ್ಲಿ ಬೇಕಾರು ಗರೀಪ್ ಲೋಕೇಶ್ ಸಿ ಎಮು ಕನ್ಸರ್ನ್ ಡಿಪಾರ್ಟ್ಮೆಂಟು ಇದನ್ನು ಬಿಟ್ಟು ಹೀಗೆಲ್ಲ ಸುತ್ತಾಗಿ ಬರ್ತದೆ ಡೆಲ್ಲಿಂದ ಅಂದರೆ ಹೆಸರು ಹೆದರ್ಸೋದು ಅಧಿಕಾರಿಗಳನ್ನ ಸೊ ಬಿಟ್ಟರೆ ಒಳ್ಳೆ ಕೆಲಸ ಮಾಡುವರೆ ಅಂತ ಅವಶ್ಯಕತೆ ಇಲ್ಲ ಅವ್ರ ಪರಂಪರೆಲ್ಲ ಅವ್ರ ಐಡಿಯಾಲಜಿ ಬ್ಲಡ್ ಬ್ಲಡ್ ಚೇಂಜ್ ಮಾಡಲಿಕ್ಕೆ ರಾಜ್ಯದಲ್ಲಿ ಹೋಲಿಕೆ ಮಾಡಿದ್ರೆ ಸರ್ ಬೆಳಗಾವಿಯಲ್ಲಿ ಅದ್ದೂರಿ ಗಣೇಶೋತ್ಸವ ಆಗತ್ತೆ ಆ ನಿಟ್ಟಿನಲ್ಲಿ ಈ ದಾಸೋಹದಕ್ಕೆ ಅಂದ್ರೆ ಅಂದರೆ ಎಲ್ಲ ಇರುತ್ತೆ ನೋಡೋಣ ನಾನು ಡಿ ಸಿ ಅವ್ರಿಗೆ ಅರೇಂಜ್ ಮಾಡ್ತಾರೆ ಅವ್ರ ಏನು ಪ್ರೋಗ್ರಾಮು ಎಂತ ಏನು ಕೇಳ್ತೀನಿ ನಾನು ಮಧ್ಯಾಹ್ನ ಮೂರು ಗಂಟೆಗೆ ಹೋಗಿ ಇಲ್ಲ ಪಾಲಿಕೆದವ್ರು ಮಾಡೋದಿಲ್ಲಣ್ಣ ಈಗ ಮಹಾಮಂಡಳದವರೇ ಮಾಡೋಕೆ ಮುಂದೆ ಆಗ್ಯಾರ ಅವ್ರಿಗೆ ಅಂದ್ರೆ ನೀವು ಸಪೋರ್ಟ್ ಮಾಡ್ತೀರಾ ಅದು ಮಾಡೇ ಮಾಡ್ತಿಲ್ಲ ನಾವು ಗಣೇಶ ಉತ್ಸವದವ್ರು ಯಾರು ನಮ್ಮ ಕಡೆ ಬಂದಿದ್ದಾರೆ ಅಲ್ಲಿ ಸಪೋರ್ಟ್ ಮಾಡಿದ್ದೀವಿ ಮಾಡ್ತೀವಿ ಸರ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೇಳಿ ನಮಗೆ ಒಡಂಬಡಿಕೆ ಆಯಿತು ವೈದ್ಯರು ನಾವು ಆಗಿ ಕೊಡ್ತೀವಿ ಅಂತೇಳಿ ಆದರೆ ಎಲ್ಲೋ ಒಂದು ಕಡೆ ಸರ್ಕಾರನೇ ಇದನ್ನು ಮಾಡ್ಬೋದಿತ್ತಲ್ಲ ಕಳೆದ ನಾಲ್ಕು ಮೂರ್ನಾಲ್ಕು ವರ್ಷ ಆಯಿತು ವೈದ್ಯರು ಬರ್ತಿಲ್ಲ ಅಲ್ಲಿ ಅಂಡಾನ ಮತ್ತು ಈ ಸಲಕರಣೆಯಲ್ಲಿ ದುಡ್ಡೇ ಕೊಡ್ತಿಲ್ಲ ಅನ್ನುವಂಥದ್ದು ನೋಡಿ ನಮ್ದು ತಯಾರಾಗಲಿಕ್ಕೆ ಮೊದಲೇ ಲೇಟ್ ಆಯಿತು ಕಟ್ಟಡ ಅದಾದ ಮೇಲೆ ಎರಡು ವರ್ಷ ಅದಕ್ಕೆ ಸ್ಟಾಪ್ ಬಗ್ಗೆ ಮಾಡಿದ್ವಿ ಈಗ ಗುತ್ತಿಗೆ ಆದ್ರ ಮೇಲೆ ಕೊಟ್ಟಿದ್ದಾರೆ ಅವರು ಸ್ಪೆಷಲೈಸು ಸ್ಪೆಷಲೈಸ್ ಕೊಟ್ಟು ಹೋಗಿರ್ತಾರೆ ಬಳಕೆ ಮಾಡೋದು ಮಾಡಿ ಅವರು ಆರು ತಿಂಗಳು ಮಾತ್ರ ಟ್ರೈಲ್ ಬೇಸ್ ಅಂತ ಹೇಳಿ ನಿಂತಿದ್ದಾರೆ ಬರ್ತಾ ಬರಲಿಲ್ಲ ನಮ್ಮವ್ರು ಮಾಡೇ ಮಾಡ್ತಾರೆ ಅಷ್ಟೇ ನಾವೇನಾದ್ರೂ ಒತ್ತಡ ಹಾಕ್ತೇವೆ ಸರ್ಕಾರದ ಮೇಲೆ ಹೆಚ್ಚಿನ ಅನುದಾನ ಆಗಲಿ ಅಥವಾ ಪರ್ಮನೆಂಟ್ ಅಂದ್ರೆ ಪರ್ಮೆಂಟ್ ಕೊಡ್ಲಿಕ್ಕೆ ನಾವು ಪರ್ಮನೆಂಟ್ ಪರ್ಮೆಂಟ್ ಕೊಡ್ಲಿಕ್ಕೆ ರೆಡಿ ಇಲ್ಲ ಸರ್ಕಾರ ಟೆಂಪರರಿ ಫಸ್ಟ್ ಸ್ಟಾರ್ಟ್ ಮಾಡೋಣ ಸುಮಾರು ಕೋಟಿ ಹತ್ತು ರೂಪಾಯಿ ಖರ್ಚು ಮಾಡಿ ನಾಲ್ಕು ಮಾಡಿದೀವಿ ಒಂದೊಂದು ಮಾಡೋದಿಲ್ಲೆಂಟ್ ಫಸ್ಟ್ ಇಕ್ವಿಪ್ಮೆಂಟ್ ಬೇಕಾಗ್ತದೆ ಇಕ್ವಿಪ್ಮೆಂಟ್ಗೆ ದುಡ್ಡು ಕೊಟ್ಟಿಲ್ಲ ಅಂತ ಇನ್ನೊಂದು ದೂರ ಐವತ್ತು ಕೋಟಿ ಟ್ರಿಪ್ ಆದರೆ ಎಲ್ಲ ರೆಡಿ ಆಗ್ತದೆ ಎಕ್ವಿಪ್ಮೆಂಟ್ಗೆ ದುಡ್ಡು ಕೇಳಿದಾರೆ ಗುತ್ತಿಗೆ ಆದ್ಮೇಲೆ ಪರ್ಮಿಷನ್ ಕೊಟ್ಟಿದ್ದೀರಾ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಂದಿನ ತಿಂಗಳು ಮಾಡೋದು ಪ್ಲಾನ್ ಇದಾರೆ ಎಲ್ಲ ಒಟ್ಟಿಗೆ ಪ್ರಾರಂಭ ಮಾಡೋದು ಕೆಲವು ಕೆಲವು ಆಗಿದ್ದನ್ನು ಲೋಕಾರ್ಪಣೆ ಮಾಡಿ ಎರಡು ಪುಡಿ ಒಂದೇ ದಿವಸ ಮಾಡ ಮುಂದೇ ತಿಂ ಮಾಡ ಸರ್ ಇನ್ನೊಂದು ವಿಷಯ ಸದನದಲ್ಲಿ ಆರ್ ಎಸ್ ಎಸ್ ಇವತ್ತು ನಾವು ಅವರು ಇವತ್ತು ಏನಾದರೂ ಚೆನ್ನಾಗಿ ಒಂದು ಕೆ ಪಿ ಸಿ ಸಿ ಇದೆ ಅದಕ್ಕೆ ರೀತಿ ನಾನು ಕೂಡ ಅದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿದೆ ಕೆಲವರು ಪಿ ಕೆ ಹರಿಪ್ರಸಾದ್ ಅಂತ ಅವರು ಅದಕ್ಕೆ ಅವ್ರಿಗೆ ಕೇಳಬೇಕಂತ ಕೂಡ ಹೇಳಿದ್ರು ಬೇರೆ ಬೇರೆ ರೀತಿಯಿಂದ ಕೆಲವರು ವ್ಯಾಖ್ಯಾನ ಮಾಡಿದರು ಸೊ ಅದು ಹೇಳಿದ್ದು ಒಳ್ಳೇದು ಯಾಕಂದ್ರೆ ಇಲ್ಲಾಂದ್ರೆ ಅವರು ಅದು ಹಾಗೆ ಮುಂದೆ ಇರ್ತಾ ಇರ್ತಾ ಇನ್ನೂ ವಿಕೋಪಕ್ಕೆ ಹೋಗ್ತಾ ಇತ್ತು ಸೊ ಅದಕ್ಕೆ ಹೇಳಿ ಒಂದು ಫುಲ್ ಸ್ಟಾಪ್ ಮಾಡಿದ್ರು ಒಂದು ರೀತಿಯಿಂದ ಕೊಟ್ಟಿದ್ದ ಒಳ್ಳೇದೇ ಕೆಲವೊಂದಿಷ್ಟು ವಿಚಾರಗಳು ಗಾಂಧಿ ವಿಚಾರಧಾರೆಯನ್ನು ನಮ್ಕೊಂಡಿರುವಂತ ಪಕ್ಷ ಗಾಂಧಿ ಬಂದವರನ್ನೇ ಆ ರೀತಿ ಅಲ್ಲಿ ಓಡೇಕೆ ಆ ಅಧಿವೇಶನ ಯಾವ ರೀತಿ ಸಂದೇಶ ಹೋಗುತ್ತೆ ಈಗೆಲ್ಲ ಫುಲ್ ಸ್ಟಾಪ್ ಆಗಿದ್ದೇ ಒಳ್ಳೇದಲ್ಲ ಇನ್ನು ಯಾಕೆ ಬಂದು ಹೋದ್ರೆ ಇನ್ನೂ ಹಲವಾರು ಚರ್ಚೆ ಪ್ರಾರಂಭ ಆಗ್ತಾ ಇತ್ತು ಈಗ ಅದು ಕ್ಲೋಸ್ ಆಗಿದ್ದೇ ಒಳ್ಳೇದು ಅವ್ರಿಗೂ ಒಳ್ಳೇದು ಪಕ್ಷ ವ್ಯಕ್ತು ಕೆಲವೊಂದಿಷ್ಟು ವಿಚಾರಗಳಲ್ಲಿ ಡಿ ಕೆ ಶಿ ಅವರು ಸಿದ್ಧಾಂತದ ವಿರುದ್ಧವಾಗಿನೇ ಇದ್ದಾರೆ ಪ್ರಯಾಗ್ರಾಜ್ ಹೋಗೋದಾಗ್ಲಿ ಈ ವಿಚಾರ ಆಗಲಿ ಬೇರೆ ಬೇರೆ ವಿಚಾರದಲ್ಲಿ ಕೂಡ ಆದರೆ ರಾಜಣ್ಣ ಅವರ ವಿಚಾರದಲ್ಲಿ ಒಂದು ಹೇಳಿಕೆಯನ್ನು ಗಮನಿಸಿ ಅವ್ರ ಮೇಲೆ ಕ್ರಮ ಆಯಿತು ಇವ್ರ ಮ್ಯಾಲೆ ಯಾಕೆ ಕ್ರಮ ಇಲ್ಲ ಅನ್ನುವಂಥದ್ದು ಅದು ವರಿಷ್ಠರು ಬಿಟ್ಟಂಥ ವಿಚಾರ ಯಾವಾಗ ಏನು ಮಾಡೋದು ಕಣೋ ಅವ್ರಿಗೆ ಬಿಟ್ಟಿದ್ದಿಲ್ಲ ನಾ ಹೇಳ್ಲಿಕ್ಕಾಗೋಲ್ಲ ವಾಯ್ಟ್ ಮಾಡೋಣ ಅಷ್ಟೇ ಅದು ವರಿಷ್ಠರು ನಿರ್ಣಯ ನಿರ್ಧಾರ ಮಾಡಬೇಕು ನಮ್ಮ ಹಂತದಲ್ಲಿ ಮಾಡ್ಲಿಕ್ಕಾಗಲ್ಲ ಚೆನ್ನಾಗಿ ಅಡಿಸುತ್ತೆ ಹಾಗೆ ಸರಿ ಏನಿದೆ ಸರಿ ಏನಿಲ್ಲ ಅಲ್ಲಿ ಇದೆ ಮಾಡಿ ಮಾಡಲಿಕ್ಕೆ ತಯಾರಿ ಮಾಡ್ತಾಯಿದ್ರು ಮುಂದಿನ ತಿಂಗಳು ಇಪ್ಪತ್ತೆಂಟು ಚುನಾವಣೆ ಇದೆ ಚುನಾವಣೆ ಮಾಡಬೇಕು ರೈತರಿಗೆ ಒಳ್ಳೆಯ ಸರ್ವಿಸ್ ಕೊಡಬೇಕಂತ ಎಲ್ಲರೂ ಕೂಡಿ ತಯಾರಿ ಮಾಡ್ತಾ ಇದ್ದಾರೆ ಪಕ್ಷ ಅದರ ಏನಾದರೂ ಚುನಾವಣೆ ಇಲ್ಲ ಎಲ್ಲ ಪಕ್ಷರು ಕೂಡಿ ನಾವು ಮಾಡ್ತಾಯಿದ್ರು ಆ ಕಡೆಯೂ ಎಲ್ಲ ಪಕ್ಷರು ಕೂಡಿ ಆ ಕಡೆಯೂ ಅದು ಮಿಕ್ಸ್ ಇದೆ ಸೊ ರೈತರು ಒಂದು ಒಳ್ಳೆಯ ಸರ್ವಿಸ್ ಕೊಡಬೇಕಂತ ಪ್ರಯತ್ನ ಮಾಡ್ತಾ ನೀವು ಆದಾಗಿಂದ ಹೈ ವೋಲ್ಟೇಜ್ ಕರೆಂಟ್ ಪಾಸ್ ಆಗ್ತಾ ಇದೆ ಸೊಸೈಟಿ ಕರೆಂಟ್ ಈಗಾಗಲೇ ಮೂರು ತಿಂಗಳು ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದೀವಿ ಮೂರು ತಿಂಗಳಲ್ಲಿ ಸಿಗಳನ್ನ ಇಪ್ಪತ್ತು ಕ್ಲಾಸಲ್ಲಿ ಕೊರೋಂಥವ್ರು ನಿರಂತರ ಜ್ಯೋತಿ ಭಾಳಷ್ಟು ಪ್ರಮೋಷನು ಪರ್ಮೆಂಟು ಇವೆಲ್ಲ ಬಹಳಷ್ಟು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಜನರಲ್ಲಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ ಇಡೀ ಬೆಳಗಾವಿದ್ದೀವಿ ಇದುವರೆಗೆ ಅದರ ಮೇಲೆ ಈಗ ಅದರ ಮೇಲೆ ವಿಶೇಷವಾಗಿ ಕಾಳಜಿ ವಹಿಸ್ತಾ ಇದ್ದಾರೆ ಯಾಕೆ ಅದಕ್ಕೆ ಇಟ್ಟ ಉದ್ದೇಶ ಏನು ಕನ್ಫ್ಯೂಸ್ ಆಗಿದ್ದಾರೆ ಅವರು ಕಥ್ ಬಿಟ್ಟು ಅವರು ಬರೆದರು ನಾವೇನೋ ಅವರು ಬರ್ರಿ ಅಂತ ನಾನು ಹೋಗಿಲ್ಲ ಅದಕ್ಕೆ ಅನಿವಾರ್ಯತೆಯಿಂದ ಅವರು ಹೊರಗೆ ಬಂದರು ಬಂದಾಗ ಅನಿವಾರ್ಯವಾಗಿ ನಮ್ಮ ಕಡೆ ಆಶ್ರಯಕ್ಕೆ ಬಂದ್ರು ಕೆಲವರು ಕಡೆ ಹೋದ್ರು ಕೆಲವರು ನಮ್ಮವರು ಅವ್ರು ಮಿಕ್ಸ್ ಆಗಿ ನಾವು ಅವರಿಂದ ಹೊರಗೆ ಬರ್ತೀವಿ ನಾವು ಸ್ವತಂತ್ರ ಆಡಳಿತ ಮಾಡ್ತೀವಿ ನಮಗೆ ಸಪೋರ್ಟ್ ಮಾಡ್ತೀವಿ ನಾವು ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡ್ತೀವಿ ಇನ್ನು ಅವ್ರ ಪರವಾಗಿ ಇಲ್ಲೇಬೇಕು ಹೀಗಾಗಿ ಇದು ಈ ಥರ ಅಲ್ಲಿ ಬೆಳೆದು ಬಂದಂಥ ಒಂದು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಹೈ ಹೈ ವೋಲ್ಟೇಜ್ ಭಾಷೆನೇ ಭಾಷೆನೂ ಕೂಡ ಹೈ ವೋಲ್ಟೇಜ್ ಅಸ್ಕೇಲಿ ಭದ್ರ ಭದ್ರಕೋಟಿ ಎಲ್ಲರೂ ಭದ್ರ ಮಾಡಲಿಕ್ಕೆ ಎಲ್ಲ ನಾನಾ ತಂತ್ರಗಾರಿಕೆ ಮಾಡ್ತಾರೆ ಅದನ್ನು ನಾವು ಮೀಸುವಂಥ ಕೆಲಸ ನಮ್ದಿರ್ತದೆ ಅವ್ರು ಕಟ್ಟುವಂಥ ಕೆಲಸ ಅವ್ರು ಮಾಡ್ತಾರೆ ಇದು ಅಸ್ಕೇಲೆಲ್ಲ ಸರಿ ಡಿ ಸಿ ಬ್ಯಾಂಕ್ ಒಳಗೆ ಈಗ ಯರಗಟ್ಟಿ ಕಿತ್ತೂರು ಈ ನಿಮ್ಮ ಕ್ಯಾಂಡಿಡೇಟ್ನು ಅದಾರ ಇನ್ನೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟ್ನು ಅದಾರ ಗೊಂದಲ ನಿವಾರಣೆ ಯಾವ ರೀತಿ ಇಲ್ಲ ಹೇಳಿಲ್ಲ ಕೆಲವು ಅವಿರೋಧ ಆಗ್ತಾವ ಕೆಲವು ಚುನಾವಣೆ ಆಗ್ತಾವ ಪಕ್ಷಾತೀತವಾಗಿದೆಯಲ್ಲ ಸುಮಾರಾಗಿ ಅವಿರೋಧ ಆಗ್ತಾವ ಕೆಲವು ಬಹಳ ಜಿದ್ದ ಜಿದ್ದಿ ಚುನಾವಣೆ ಆಗ್ತಾವ ಕೆಲವು ನಾರ್ಮಲ್ ಆಗ್ತಾವೆ ನಾಮಿನಲ್ ಎಲ್ಲ ಎಲ್ಲ ರೀತಿ ಆಗ್ತದೆ ಸ್ಪರ್ಧೆ ಮಾಡ್ತಾರೆ ಸರ್ ಅಭ್ಯರ್ಥಿ ಆಪಿಸ್ತಾರೆ ಹೊದ್ದಾರಿಕೆ ಆಗಲಿ ಹೊದಾರಿಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಕೆಲವು ಕಡೆ ಚುನಾವಣೆ ಅಂದರೆ ಚುನಾವಣೆ ರಾಹುಲ್ ಜಾರಕಿಹೊಳಿ ಸ್ವಲ್ಪ ಖಚಿತ ಆಯ್ತಾ ಇಲ್ಲ ಇನ್ನು ಎಲ್ಲ ಇನ್ನು ಡಿಸಿಷನ್ ತೋರ್ಬೇಕು ತೋರ್ಬೇಕು ಸರಿ ಬೆಳಗಾವಿ ಜಿಲ್ಲೆಯ

ನಮ್ಮವ್ರ ಜೊತೆ ಕೂಡಿ ನಾವು ಸಪ್ರೇಟ್ ಆಗಿ ಆಡಳಿತ ಅವ್ರು ಸಪೋರ್ಟ್ ಮಾಡಿ ಹಿತರಕ್ಷಣೆ ಒಂದೇ ಅಲ್ಲಿ ಅಜೇಡ ಇದೇ ದಸರೆಯವರು ಉದ್ಘಾಟಕರಾಗಿ ಮಾನವ ಪ್ರಕಾಶ್ ಅವ್ರನ್ನ ಆಯ್ಕೆ ಮಾಡಿದ್ರು ವಿರೋಧ ವ್ಯಕ್ತಪಡಿಸಿದ್ದಾರೆ ಬಿಜೆಪಿ ಮತ್ತೆ ಯದುವೀರವ್ರದ್ದು ಮೊದಲಿಗೆ ಸ್ವಾಗತ ಮಾಡಿದ್ರು ಈಗ ಮತ್ತೆ ಯೂಟನ್ ನೋಡಿದ್ದಾರೆ ಈ ಪುಟ್ಟಿಯವ್ರಿಗೂ ಇರೋದ್ ಮಾಡೋರ ಕಾಂಗ್ರೆಸ್ ಏನು ಮಾಡಿದ್ರೆ ವಿರೋಧ ಮಾಡೋರು ಅವರು ಅವ್ರಿಗೆ ಗೌರವ ಸಲ್ಲಿಸಲಿಕ್ಕೆ ನಾವು ಅವನ್ನ ಆಹ್ವಾನ ಕಲಿತೀವಿ ಹಿಂದೆ ಭಾಳಷ್ಟು ವಿದ್ವಾಂಸರನ್ನು ಪ್ರಶಸ್ತಿ ವಿಜಯದರನ್ನು ನಾವು ಅವನ್ನು ಮಾಡಿದ್ದೀವಿ ಅದೇ ರೀತಿ ಒಂದು ಮಾಡಿದ್ದೀವಿ ಅಷ್ಟೇ ಅದೇ ನೋಡೋಣ ನಾನು ನೋಡಿ ಮಾತಾಡ್ತೇನೆ ಯಾವುದೇ ಇಲ್ಲ ಯಾರು ಯಾವ್ದು ಏಕ ನಿರ್ತಾ ಇದೆ ಅವರು ಗಣೇಶ ಉತ್ಸವ ಅದೇನಿಲ್ಲ ನಾವು ನಿವೃತ್ತಗಳಂಥದ್ದು ಏನಿದೆ ರೆಸೊಲ್ಯೂಷನ್ ಪಾಸ್ ಮಾಡೋರು ಅವರು ಅವ್ರು ಕೊಡಲಿಕ್ಕೆ ಅಧಿಕಾರದೇ ಕೊಟ್ಟಿರ್ತಾರೆ ಕೊಡುವಂಥದ್ದು ಕೊಟ್ಟಿರ್ತಾರೆ ಕೊಡುವಾಗ ಏನಿಲ್ಲ ಡಿ ಸಿ ಅವ್ರಿಗೆ ಅಧಿಕಾರ ಇದೆ ಸುಪ್ರೀಂ ಅವರೇ ಡಿಸ್ಟಿಕ್ದು ಕೊಟ್ಟೆ ಕೊಡ್ತಾರೆ ಅದು ಕಾನೂನು ಪ್ರಕಾರ ಇದ್ರೆ ಪಾಲನೆ ಮಾಡಬೇಕು ಸರ್ ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದು ಎರಡು ಮೂರು ವರ್ಷ ಇನ್ನೂ ಚುನಾವಣೆಗೆ ಬೋರ್ಡ್ ಚೇರ್ಮನ್ ಶೀಪ್ ಕೊಟ್ಟರೆ ಎರಡು ಮೂರು ಜಿಲ್ಲೆಯಲ್ಲಿ ಒಂದು ಎರಡು ಮೂರು ಬಿಟ್ಟರೆ ಇನ್ನೂ ಒಂದು ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕಿಲ್ಲ ಅಂತ ಒತ್ತಾರೆ ಶಾರ್ಟ್ಲಿ ಕೊಡ್ತಾರೆ ಲಿಸ್ಟೆಲ್ಲ ಫೈನಲ್ ಆಗಿದೆ ಅದು ಶಾರ್ಟ್ಲಿ ಅನೌನ್ಸ್ ಮಾಡ್ತಾರೆ ಸರ್ ಇವಾಗ ಹೊರ ಮೀಸಲಾತಿ ಚೇಂಜ್ ಆಗ್ತಾ ಇರೋದ್ರಿಂದ ಅದರ ಜಿಲ್ಲೆಗೆ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗಳಿಂದ ಯಾವ ರೀತಿ ನೋಡ್ತಾ ಇದೆ ಅದನ್ನು ಸಂಘಟನೆ ಮಾಡಿ ಅದು ಮೀಸಲಾತಿ ಬಾಳದಿಂದ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಹೋರಾಟ ಅದಕ್ಕೆ ಕೊನೆಗೆ ನಮ್ಮ ಸರ್ಕಾರದಲ್ಲಿ ಅದೊಂದು ಮುಕ್ತಿ ಸಿಕ್ಕಿದೆ ಸೊ ಎಲ್ಲರೂ ಕೂಡ ಹ್ಯಾಪಿ ಇದ್ದಾರೆ ಸಂತೋಷದಲ್ಲಿದ್ದಾರೆ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯಿತಿ ಬೋರ್ಡ್ ವಿಷಯ ಬೋರ್ಡ್ ವಿಷಯ ಕೊಟ್ಟಂತೆ ನಾವು ಹಾಂ ಡಿಸ್ಟ್ರಿಕ್ಟ್ ಆಸ್ಪಿಟ್ಲ್ ಈ ಮಂತ್ರಿಗಳ ಘೋಷಣೆ ಮಾಡಿದ್ದಾರೆ ಮುಂದಿನ ಬಜೆಟ್ನಲ್ಲಿ ಮಾಡ್ಕೊಡ್ತೀವಿ ಈ ವರ್ಷದಿಂದ ಸ್ಟಾರ್ಟ್ ಗೊತ್ತಿದೆ ಸದ್ಯಕ್ಕಂತಿ ನಮ್ಮ ಕಾಲೇಜಿನಲ್ಲಿ ಅಕೌಂಡೇಶನ್ ಮಾಡಿದ್ದೆ ಟೆಂಪರರಿ ಅವ್ರಿಗೆ ಕಟ್ಟಡ ಆಗೋದು ಸೊ ಅಲ್ಲಿವರೆಗೆ ನಾವು ಎರಡು ವರ್ಷ ನಮ್ಮಲ್ಲಿ ಅವರಿಗೆ ಇಲ್ಲೇ ಇದೆ ಊಟ ಸೆಟ್ರು ಇದೆ ಏಳು ತಾಲೂಕಿಗೆ ಸೆಟ್ರು ಆಗಿದೆ ಸೊ ಬೆಳಗಾವಕ್ಕೆ ಬರೆದು ಬಹಳ ಕಷ್ಟ ಅವ್ರಿಗೆ ಸೊ ಬೆಳಗ್ಗೆ ಬಂದು ಸಾಯಂಕಾಲ ಅವ್ರಿಗೆ ಹೋಗಲಿಕ್ಕೆ ಅನುಕೂಲ ಆಗ್ತದೆ ಆ ದೃಷ್ಟಿಯಿಂದ ಐವತ್ತು ಕಿಲೋಮೀಟರ್ದಲ್ಲಿ ಆ ತಾಲೂಕು ಬಂದಿದೆ ಸೊ ಆ ಬೆಳಗಾವಕ್ಕೆ ಬರೋದು ಕಷ್ಟ ಅಲ್ಲಿ ಕರ್ನಾಟಕ ದೃಷ್ಟಿಯಿಂದ ನಾವು ಮಾಡಿಕೊಡ್ತೀವಿ ಇಲ್ಲೇ ರಚನೆ ಆಗಲಿಕ್ಕೆ ರಾಜಕೀಯ ಇಚ್ಛೆ ಇಚ್ಛಾಶಕ್ತಿ ಏನಾದರೂ ಪಡ್ಕೊಂಡು ಆಗ್ತಾ ಇದೆ ಅಥವಾ ಯಾರು ಇದನ್ನ ರಾಜಕೀಯವಾಗಿ ನೋಡ್ತಾ ಇದ್ದಾರೆ ರಾಜಕೀಯವಾಗಿ ಯಾರು ನೋಡ್ತಾ ಇಲ್ಲ ಆ ಸಂದರ್ಭ ಬರ್ಬೇಕಂತ ಎಲ್ಲರೂ ಅನ್ನೋ ಭಾವನೆ ಇದೆ ಎಲ್ಲರಿಗೂ ಯಾರು ಇಲ್ಲ ಅಲ್ಲ ಬಂದಾಗ ನೋಡೋದು ಪ್ರಭಾವ ಮಳೆ ಜಾಸ್ತಿ ಬೆಳೆ ಹಣೆ ಇದೆ ಬಟ್ ಇದು ಸರಿ ಆಗ್ತಾ ಇಲ್ಲ ಸರ್ವೆ ಮಾಡಲಿಕ್ಕೆ ಅಲ್ಲಿ ಹೋಗಲಿಕ್ಕೆ ಅವರಿಗೆ ದಾಟಾಡಲಿಕ್ಕೆ ದಾರಿ ಬೇಕು ಅಲ್ಲಿ ನೋಡಬೇಕು ಈಗ ನೀರು ಇಳಿತಾ ಇದೆ ಇಳಿದು ಅದೆಲ್ಲ ಸ್ವಲ್ಪ ಹೋಗ್ಲಿಕ್ಕೆ ಅನುಕೂಲ ಆದಾಗ ಹೋಗಿ ಸರ್ವೆ ಮಾಡ್ತಾರೆ ಈಗ ನೀರು ಇಳಿಲಿಕ್ಕೆ ಪ್ರಾರಂಭ ಆಗಿದೆ ಇನ್ನೊಂದು ವಾರ ಸರಿ ಈಗ ಕಿತ್ತೂರು ಮತ್ತು ಬೈಲಹೊಂಗಲ್ದೊಳಗೆ ಸೋಯಾಬೀನ್ ಏನು ಕೊಟ್ಟಿದ್ದಾರೆಲ್ಲ ಅಲ್ಲಿ ಶಾಸಕರನ್ನೇ ಆರೋಪ ಮಾಡಿದ್ದಾರೆ ಸರ್ ಕಾಯ ಆಗಿಲ್ಲ ಕಳಪೆ ಬೀಜ ವಿತರಣೆ ಮಾಡಿದ್ರಿಂದ ಆ ರೀತಿ ಆಗಿದೆ ಅಂತ ಹೇಳಿ ಆದರೆ ಅಧಿಕಾರಿಗಳು ರೋಗ ಬಾಧೆಯಿಂದ ಆ ರೀತಿಯಾಗಿದೆ ಅಂತ ಇದ್ದಾರೆ ಅವ್ರ ವರ್ಷ ಬೇರೆ ಇದೆ ನಮ್ಮ ವರ್ಷ ಬೇರೆ ಇದೆ ಅವಲೋ ಮೀಟಿಂಗ್ ಚಾರ ಚರ್ಚೆ ಮಾಡ್ತೇವೆ ಅವ್ರು ಬೇರೆ ಹೇಳ್ತಾರೆ ನಾವು ಬೇರೆ ಹೇಳ್ತೇವೆ ಮಾಡಿ ಸರ್ವೆ ಮಾಡಿ ತೀರ್ಮಾನ ಮಾಡ್ತೀವಿ ವಿಚಾರಕ್ಕೆ ಅವರು ಯಾತ್ರೆ ಓಟ ನಾವು ಆ ಜಾಗೃತಿ ಮೂಡಿಸುವಂಥ ಒಂದು ಯಾಸ್ತೆ ಅಷ್ಟೇ ಕರ್ನಾಟಕದಲ್ಲಿ ಅಂತ ಯಾತ್ರೆ ಆಗ್ತದೆ ಯಾಕಂದರೆ ಕರ್ನಾಟಕದಿಂದನೇ ಒಂದು ದೇಶಕ್ಕೆ ಒಂದು ನೆಸಿಂದು ಮದಪುರ ರೀತಿಯ ವಿಧಾನಸಭಾ ಕ್ಷೇತ್ರದ ಅದೇ ರೀತಿ ಕರ್ನಾಟಕದಲ್ಲಿ ಪ್ರತಿ ಒಂದು ಕ್ಷೇತ್ರದಲ್ಲಿ ಇಂಥದ್ದೊಂದು ಸರ್ವೆ ನಡೀಬೇಕು ಅನ್ನೋದಂತ ಎಲ್ಲರೂ ಅಭಿಲಾಷೆ ಇದೆ ನಾವೇ ಮಾಡಬೇಕು ನಾವು ಜಿಲ್ಲಾ ಮಂತ್ರಿಗಳು ಶಾಸಕರು ರಾಹುಲ್ ಗಾಂಧಿ ಮಾದರಿಯಲ್ಲಿ ನಾವೇ ಅದಕ್ಕೆ ಜಾಗೃತಿ ಮೂಡಿಸುವಂಥ ಎಲ್ಲ ಕಾಂಟ್ರೆಂಟ್ಗಳಲ್ಲಿ ಹೋಗಿ ಹೋದ ಸಾರಿ ಓಟ್ ಎಷ್ಟಿತ್ತು ಈ ಸಾರಿ ಎಷ್ಟಾಗಿದೆ ಎಲ್ಲಿ ಹೆಚ್ಚಾದ್ರೆ ಗಲಿನೀಯವಾಗಿ ಯಾಕೆ ಹಾಕೋದು ಎವರೇಜ್ ಇದೆ ಒಂದ್ಸಾರಿ ಒಂದು ಸಾವಿರ ಎರಡು ಸಾವಿರ ಎಷ್ಟ ಆಗ್ತದೆ ಒಂದು ಸಾವಿರ ಡಿಲೀಟ್ ಆಗ್ತದೆ ಅದನ್ನು ಅಬ್ಸರ್ವ್ ಮಾಡುವಂಥ ಪ್ರಯತ್ನ ನಮ್ಮ ಪಕ್ಷ ಕಾರ್ಯಕರ್ತರು ಸರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸಂಸದ್ರಿಗೂ ಕೂಡ ಒಂದು ಸಂಶಯಾತ್ಮಕವಾಗಿ ನೋಡ್ತಾ ಇದ್ದಾರೆ ಸರ್ ಇವರು ಏನೋ ಮತ ಕಳದಿಂದನೇ ಆರಿಸ್ಕೊಂಡು ಬೆಳಗಾವಿ ಜೊತೆ ಕೂಡ ಒಂದು ಚರ್ಚೆ ನಡೀತಾ ಇದ್ದಾರೆ ನೋಡಿ ಅದು ಸ್ಟಡಿ ಮಾಡಬೇಕು ಹೇಳಿದ ಸ್ಟಡಿ ಮಾಡಬೇಕು ಟೆಕ್ನಿಕಲಿ ಮಾಡಬೇಕು ಇವ್ರು ಓಟಕ್ಕ್ಯಾಲಿ ಮಾಡಬೇಕು ಹಿಂದೆ ಹೆಚ್ಚಿತ್ತು ಗಣನೀಯವಾಗಿ ಹೆಚ್ಚಾಗಿದೆಯಾ ಈ ಮಾದೇವಪುರದಲ್ಲಿ ಆದಂಥ ಒಂದೇ ರೂಮಲ್ಲಿ ನೂರು ಜನ ಬರ್ತಿದ್ದಾರೆ ಒಂದು ರೂಮಲ್ಲಿ ನೂರು ಜನ ಇದ್ದಾರೆ ಆ ಥರ ಆದರೆ ಡೌಟ್ ಕೊಡ್ತಾರೆ ಸರ್ ಯಾಕಂತ ಅಂದರೆ ಕರ್ನಾಟಕ ಈ ಲೋ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ಶಾಸಕರೋ ಅಲ್ಲೇ ಹೆಚ್ಚಿನ ಮತಗಳನ್ನು ಬಿ ಜೆ ಪಿ ಪಡೆದುಕೊಳ್ತಾರೆ ಹೇಳಿದ್ರು ಅದಕ್ಕೆ ಸ್ಟಡಿ ಮಾಡಬೇಕು ಸಲ ಆರೋಪ ಮಾಡಬೇಕಾದ್ರೆ ಸ್ಟಡಿ ಮಾಡಬೇಕು ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಸುಮಾರು ಒಂದು ವರ್ಷ ಸ್ಟಡಿ ಮಾಡಿದಾರೆ ಯಾವುದೇ ಟೀಮ್ ಟೀಮನ್ನು ಕಳಿಸಿದ್ದಾರೆ ಸ್ಟಡಿ ಮಾಡಿ ಅದನ್ನು ಅವರು ಆರೋಪ ಮಾಡಿದ್ದಾರೆ ನಾವು ಆರೋಪ ಮಾಡಬೇಕಾದ್ರೆ ಸ್ಟಡಿ ಮಾಡಬೇಕು ನಂತರ ಅದ್ರ ಬಗ್ಗೆ ಅಂತ ಸರಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದ ಸ್ಕ್ಯಾನಿ ಅಲ್ಲಿ ಬಹಳಷ್ಟು ಗೊಂದಲಗಳಿವೆ ಒಂದು ಸಂಘ ಪರಿವಾರ ರಕ್ಷ ಸಂಘ ಪರಿವಾರ ಕೈಕ್ತಾಯಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ ಕೆಲ ಕೆಲವರು ಅದನ್ನ ಷಡ್ಯಂತ್ರ ಇನ್ನೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾ ಇದಾರೆ ತಾವು ತಮ್ಮ ನಿಲ್ವೇನು ನೋಡಿ ನಮ್ಮ ಕಾಂಗ್ರೆಸ್ ಪಾತ್ರ ಏನೂ ಇಲ್ಲಪ್ಪ ಅಂದ್ರೆ ನ್ಯಾಯಾಲಯ ಆದೇಶ ಮಾಡಿದೆ ಇಂಥ ಒಂದು ಘಟನೆ ಆಗಿದೆ ಅಂತ ಅದಕ್ಕೆ ಸರ್ಕಾರ ತನಿಖೆ ಮಾಡಬೇಕಂತ ಆದೇಶ ಮಾಡಿದೆ ಆದೇಶ ಹಿನ್ನೆಲೆಯಲ್ಲಿ ಎಸ್ ಐ ಟಿ ರಚನೆ ಆಯಿತು ಎಸ್ ಐ ಟಿ ಅವರು ತನಿಖೆ ಪ್ರಾರಂಭ ಆಯಿತು ಇದರಲ್ಲಿ ಕಾಂಗ್ರೆಸ್ಸಿನ ಪಾತ್ರ ಜೀರೋಸ್ ತಪ್ಪು ಅಂತ ಹೇಳಿ ಬಿಜೆಪಿ ಯಾರು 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 ಅದ್ರ ಮೇಲೆ ಆಯ್ತು ಅದು ಅದು ಅವರು ಕೋರ್ಟ್ಗೆ ಕೇಳಬೇಕಾದ್ರೆ ನೀವು ಅಲ್ಲೇ ಹೋಗ್ಬೇಕಾದ್ರೆ ಅಪೀಲ್ ಮಾಡ್ಬೇಕಾದ ಕಾಂಗ್ರೆಸ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಪ್ರಶ್ನೆ ಇಲ್ಲ ನಾವು ಸೋಮೋಟ ಮಾಡಿದಾಯಾಲಯ ಆದೇಶದ ಹಿನ್ನೆಲೆಯಲ್ಲಿ ನಾವು ತನಿಖೆ ಆದೇಶ ಕೊಟ್ಟಿದ್ದೀವಿ ನಮ್ಮ ಸ್ವಂತ ನಿರ್ಧಾರ ನಾಳೆ ಮಾಡೋರು ಇನ್ನೂ ಎರಡೂವರೆ ವರ್ಷ ಅವರು ಇದೆ ಫುಲ್ ಯಾರ್ಥಿಗಳಾದ್ರು ಮೊದಲೆಲ್ಲ ಗ್ಯಾರಂಟಿ ಬಗ್ಗೆ ಬೆಂಡ್ ಆಯ್ತು ಹೇಳಿ ಹೇಳಿ ಹೇಳಿದ್ರು ಅದು ಯಾರು ಕೇಳೋದಿಲ್ಲ ಅದನ್ನು ಬಿಟ್ಟರು ಬಿಟ್ಟ ಮ್ಯಾಗೆ ಬೇರೆ ಬೇರೆ ವಿಷಯಕ್ಕೆ ಬಂದರು ಈಗ ಧರ್ಮಸ್ಥಳ ಅಂತ ಈಗ ತಿಳ್ಕೊಂಡು ಕೊಡ್ತಾರೆ ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಕಾಂಗ್ರೆಸ್ ಲಾಭ ಇಲ್ಲ ನಷ್ಟ ಇಲ್ಲ ನಾವು ರಿ ಮಾಡೋಂಥದ್ದು ಇಲ್ಲ ಅವರೆಲ್ಲ ತನಿಖೆ ಒಂದು ನ್ಯಾಯಾಲಯಕ್ಕೆ ಕೇಳಬೇಕು ಅವ್ರು ಏನಾಗಿದೆ ಅಂತ ಸೊ ಅದಕ್ಕೆ ಸೀಮಿತವಾಗಿರುವಂಥ ಪ್ರಕಟ ಅಷ್ಟೇ ಮಂತ್ರಿ ಮಂಡಳಿ ಏನಾದರೂ ವಿಸ್ತರಣೆ ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ರೀ ಮಂತ್ರಿ ಮಂಡಳ ನೋಡೋದು

ಅದೇ ಹಿಡ್ಕಲ್ ಡ್ಯಾಮು ಫಾಲ್ಸು ಗೊಡ್ಚಿನ ಮಲ್ಗಿ ಅದು ಟೂರಿಸಂ ಕಾರಿಡಾರ್ ಆಗ್ಬೇಕು ಅನ್ನೋದೇ ಸರ್ಕ್ಯೂಟ್ ಮಾಡುವಂತ ಒಂದು ಯೋಜನೆ ಇದೆ ಎಚ್ ಕೆ ಪಾಟ್ ಅವರಿಗೆ ನಾವು ಕೂಡ ಅವ್ರು ಸಜೆಸ್ಟ್ ಮಾಡಿ ಆಮೇಲೆ ನಮ್ಗೆ ಯೋಗಿ ಕೊಳ್ಳೊಂದಿದೆ ಆಯ್ತು ಯೋಗಿಕೊಳ್ಳ ಗೊಡ್ಚಿನ ಮಲ್ಕಿ ಫಾಲ್ಸು ಪದಾಳ ಪಕ್ಷಿಧಾಮ ಆಮೇಲೆ ಹಿಡ್ಕಲ್ ಡ್ಯಾಮ್ ಐದು ಸರ್ ಡಿ ಸಿ ಸಿ ಪಕ್ಷಿಧಾಧನ ಇದು ಪಕ್ಷಿಧಾಮ ಪಕ್ಷಿ ರೈಸ ಪಕ್ಷ ರೈತ ಚುನಾವಣೆ ಡಿಸಿ ಎಲ್ಲ ಕಡೆ ಆಗುತ್ತೆ ಇಲ್ಲಿ ಇಲ್ಲಿ ಕೂಡ ಸೇಮ್ ಇಲ್ಲಿ ಎಲ್ಲ ಎಲ್ಲದ್ರಾಗ ಮಾಡ್ತೀವಿ ಇದು ಒಂದೇ ಇಲ್ಲ ಹೊಸದೇ ಇಲ್ಲ ಹೊಸದೇನಿಲ್ಲ ರಾಜ್ಯದಲ್ಲಿ ದೇಶದಲ್ಲಿ ಹಿಜಾಬ್ ಆಯ್ತು ಹಲಾಲ್ಕಟ್ಟ ಆಯ್ತು ಹೊಸ ಹೊಸ ಮತ್ತೆ ಬರ್ತಾವ್ರಿಗೆ ಆ ಸಂದರ್ಭನ ಅವರ ಒಳ್ಳೆ ಚೆನ್ನಾಗಿ ಬಳಸ್ಕೋತಾರೆ ಅಷ್ಟೇ ಪೀಕ್ ತಗೊಂಡು ಹೋಗ್ತಾರೆ ಪೀಕ್ ತಗೊಂಡೋಗಿ ಬಿಟ್ಬಿಡ್ತಾರೆ ಮತ್ತೆ ಸದ್ ಕೊಡ್ತಾರೆ ಸರ್ ರಾಷನ್ ಕಾರ್ಡ್ ಓಪನ್ ಕಮ್ಮ ರಾಷನ್ ಕಾರ್ಡ್